ನಮಸ್ಕಾರ, ನಾನು ಸುನೀತಾ ಬಾಯಿ ಅಂತ ಹೇಳಿ ಕನ್ನಡ kannadigara kahale HithaRakshana vedike ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇವತ್ತು ಏನು ಖುಷಿ ಅಂತ ಹೇಳಿ ಬಿಡದಿ ಹತ್ರ ಒಂದು ಗ್ರಾಮದಲ್ಲಿ ಹಕ್ಕಿ ಪಿಕ್ಕಿ ಜನಾಂಗದ ಒಂದು ಹುಡುಗಿ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿರುವಂಥದ್ದು, ಅತ್ಯಾಚಾರ ಆಗಿರುವಂಥದ್ದು. ಆ ಹುಡುಗಿಗೆ ಈಗ ಏಳು ಪಾಸಾಗಿ ಎಂಟನೇ ಕ್ಲಾಸು, ಕಿವಿ ಕೇಳಲ್ಲ, ಮಾತಾಡಕ್ ಬಾ ಬಾಯಿ ಇಲ್ಲ, ಮಾತಾಡಕ್ ಬರಲ್ಲ ಅಂತ ಹುಡುಗಿಯನ್ನ ಕೆಲ ಕಾಮುಕರು ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವಂಥದ್ದು. ಎಷ್ಟು ವಿಕೃತವಾಗಿ ಕೊಲೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಳ್ಕೊಳಕ್ ಸಾಧ್ಯ ಇಲ್ಲ. ಕೈ ಮುರಿದಿರುವಂಥದ್ದು, ಕಾಲು ಮುರಿದಿರುವಂಥದ್ದು, ತಲೆ ಎರಡು ಭಾಗ ಆಗಿರುವಂಥದ್ದು, ಆ ಭಾಗ ಆದ್ರೂ ಸಹ ಅದ್ರ ಮೇಲೂ ಸಹ ಹಲ್ಲೆ ಮಾಡಿರುವಂಥದ್ದು. ಆಮೇಲೆ ಏನು ಹೆಣ್ಮಕ್ಳದು ಕೆಲವೊಂದು ಪ್ರೈವೇಟ್ ಪಾರ್ಟ್ಗಳಿರ್ತವೆ, ಅಲ್ಲೆಲ್ಲ ಕಚ್ಚಿರೋವಂಥದ್ದು, ಸಿಗರೇಟಲ್ಲಿ ಸುತ್ತಿರೋವಂಥದ್ದು, ಕಣ್ಣ ಕಣ್ಣ ಮೇಲೆಲ್ಲ ಹೊಡೆದಿರೋದು, ತುಟಿ ಕಚ್ಚಿರೋವಂಥದ್ದು ಎಲ್ಲ ಮಾರ್ಕೆಲ್ಲ ಹಾಗೆ ಇದೆ ಹೆಣ್ಮಕ್ಳು ಬಾಡಿ ಮೇಲೆ. ನಾಲ್ಕು ದಿನ ಆಗಿದೆ ಹೆಣ್ಮಗು ಸತ್ತಿ, ಇಲ್ಲಿ ತನಕ ಯಾವುದೇ ರೀತಿ ಆ ಕುಟುಂಬಕ್ಕೆ ನ್ಯಾಯ ಸಿಕ್ಕಿಲ್ಲ. ನಾವು ಕೆಲವೊಂದು ಫೇಸ್ಬುಕ್ಕಲ್ಲೆಲ್ಲ ನೋಡಿಕೊಂಡು ಇಲ್ಲಿ ಈ ಗ್ರಾಮ ಹುಡ್ಕೊಂಡು ಬರ್ತೀವಿ. ಇವತ್ತು ಬಂದರೆ ನಾವು ಬಂದಾದ ನಂತರದಲ್ಲಿ ಕರೆಂಟ್ ಇಲ್ಲ, ಊರಲ್ಲಿ ಕರೆಂಟ್ ಇರಲಿಲ್ಲಂತೆ. ನಾವು ಬಂದಾದ ನಂತರದಲ್ಲಿ ಕರೆಂಟ್ ಕೊಟ್ಟಿರೋ ಅಂಥದ್ದು. ಎರಡು ದಿವಸದಿಂದ ಕರೆಂಟ್ ಇಲ್ಲ, ಫ್ರೀಸರಲ್ಲಿ ಇಟ್ಟಿದ್ದಾರೆ ಬಾಡಿ. ಕರೆಂಟ್ ಇದ್ದಿದ್ರೆ ಬಹುಶಃ ಅದು ಇನ್ನೂ ಒಂದು ನಾಲ್ಕು ದಿನ ಇರ್ತಾ ಇತ್ತೋ ಏನೋ, ಇಟ್ಕೊಬೋದಾಗಿತ್ತೇನೋ, ಮನೆ ಬಾಗಿಲಲ್ಲಿ ಹೋರಾಟ ಮಾಡ್ಬೋದಾಗಿತ್ತೇನೋ. ಕರೆಂಟ್ ಇಲ್ದಿಲ್ದಿರೋ ಕಾರಣ ಆ ಹುಡುಗಿ ಬಾಡಿ ಇನ್ನೇನು ಎಲ್ಲ ಹೊಡ್ಕೊಳ್ಳೋ ಅಂತ ಒಂದು ಮಟ್ಟಕ್ಕೆ ಬಂದ್ಬಿಟ್ಟಿರೋ ಅಂಥದ್ದು. ನಾವಲ್ಲಿ ಬಂದು ಗಲಾಟೆ ಮಾಡಿದ ನಂತರದಲ್ಲಿ ಕರೆಂಟ್ ಕೊಟ್ಟಿರೋ ಅಂಥದ್ದು. ಆಮೇಲೆ ಅಧಿಕಾರಿಗಳು ಬಂದು ಹೇಳ್ತಾರೆ ಟ್ರಾನ್ಸ್ಫಾರಮ್ ಸುಟ್ಟೋಗಿತ್ತು ಅಂತ ಹೇಳಿ. ಅವು ಹಳ್ಳಿ ಜನ ಹೇಳ್ತಾರೆ ಕರೆಂಟೇ ಇರಲಿಲ್ಲ ಇಲ್ಲಿ, ನೀವು ಬಂದಾದ್ಮೇಲೆ ಕರೆಂಟ್ ಬಂದಿರೋ ಅಂಥದ್ದು ಅಂತ ಹೇಳಿ. ಆಮೇಲೆ ಅಲ್ಲಿ ನಾವು ಅಲ್ಲಿರೋಂಥ ಸಮುದಾಯವನ್ನ ನೋಡಿದ್ವಿ, ಅಕ್ಕಿ ಪಿಕ್ಕಿ ಸಮುದಾಯದಂಥವ್ರನ್ನ. ಅವ್ರಿಗೇನು ಕೂಡ ಕಾನೂನಿನ ಅರಿವಿಲ್ಲ, ಅವ್ರಿಗೇನು ಮಾಡಬೇಕು ಅಂತ ಗೊತ್ತಿಲ್ಲ. ಅವ್ರಿಗೆ ಯಾರೋ ಒಂದು ಒಬ್ರು ಒಬ್ರು ಇಬ್ರು ಲೀಡರ್ಗಳಂತ ಇರ್ತಾರೆ, ಅಂಥವ್ರು ಇವ್ರನ್ನ ದುರುಪಯೋಗ ಮಾಡ್ಕೊತಾ ಇರೋವಂಥದ್ದು. ಕೇಳಿದ್ರೆ ಹಕ್ಕುಪತ್ರ ಇಲ್ಲ, ಅದಕ್ಕೆ ಕರೆಂಟ್ ಕೊಟ್ಟಿಲ್ಲ ಅಂತ ಅನ್ನೋ ಒಂದು ಬೇಜವಾಬ್ದಾರಿ ಉತ್ತರ ಕೊಡುವಂಥದ್ದು, ಇದು ಯಾವುದು ಸರಿ ಇಲ್ಲ. ಆಮೇಲೆ ಇವತ್ತು ನಾವು ಹೋರಾಟವನ್ನ ಮಾಡಲೇಬೇಕು ಅಂತ ಬಂದ್ವಿ. ಅದನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಅಲ್ಲಿರ್ತಕ್ಕಂಥ ಎ ಸಿ ಅವರು ಎ ಸಿ ಅವರು ನಮ್ಮ ಹತ್ರ ಹೇಳಿದ್ರು, ಏನೋ ಸಿ ಎಂ ಇದರಿಂದ ಫಂಡಿಂದ ನಾಲ್ಕು ಲಕ್ಷ ಚಿಲ್ಲರೆ ಅನುದಾನ ಸಿಗ್ತದೆ, ಬಿಡಿ ಮಣ್ಣು ಮಾಡಿಬಿಡ್ಲಿ. ಆಮೇಲೆ ರೇಪ್ ಆಗಿಲ್ಲ ಹುಡುಗಿಗೆ, ಇದನ್ನ ಅವರು ನನಗೆ ಹಿಂಗಿಂಗೆ ನೇರ ನೇರ ಹೇಳಿದ್ದಾರೆ, ಹುಡುಗಿಗೆ ರೇಪ್ ಆಗಿಲ್ಲ, ಹೊಡೆದಿ ಸಾಯಿಸಿದ್ದಾರೆ ಅಂತ ಹೇಳಿ ದಿಕ್ಕು ತಪ್ಪಿಸೋ ಅಂತ ಕೆಲಸ ಮಾಡ್ತಿದ್ದಾರೆ.
ದಾರಿ ತಪ್ಸೋದು ಮಾಡ್ತಾರೆ.
ನಾವು ಅದಕ್ಕೆ ಅವ್ರಿಗೂ ಹೇಳಿದೀವಿ, ದಿಕ್ಕು ತಪ್ಸೋ ಕೆಲಸ ಬೇಡ, ನಮ್ಗೆ ಇಲಾಖೆ ಏನು ಅನ್ನೋದು ಗೊತ್ತಿದೆ, ಏನು ನಮ್ಮ ಹಾಸ್ಪಿಟಲ್ಗಳೇನು ಅನ್ನೋದು ಗೊತ್ತಿದೆ, ಇಲ್ಲಿ ದಿಕ್ ದಿಕ್ಕು ತಪ್ಪಿಸೋ ಅಂತ ಕೆಲಸ ಮಾಡಿದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತ ನಾನು ಕೂಡ ಹೇಳಿದೆ ಅವ್ರಿಗೆ. ಅದಾದ ನಂತರದಲ್ಲಿ ಎಲ್ಲ ಸುಮಾರು ಜನ ನಮ್ಮ ಕನ್ನಡ ಪರ ಹೋರಾಟಗಾರರೆಲ್ಲ ಬಂದರು. ಬಂದಾದ ನಂತರದಲ್ಲಿ ಇವು ನಾವೆಲ್ಲಿ ಕುತ್ಕೊಂಡು ಅಲ್ಲಿ ಧರಣಿ ಮಾಡ್ತೀವೋ, ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ತೀವೋ ಅಂತ ಹೇಳಿ ಪೊಲೀಸ್ ಇಲಾಖೆಯನ್ನ ಕರೆಸಿ, ಆ ಏನು ಎ ಸಿ ಎನ್ ಅವ್ರು ಇದ್ದಾರೆ, ಹಕ್ಕಿ ಪಿಕ್ಕಿ ಜನಾಂಗದ ಲೀಡರ್ ಯಾರಿದ್ದಾರೆ ಅವರು ಇಮಿಡಿಯೇಟ್ ಪೊಲೀಸ್ ಇಲಾಖೆಗೆ ಫೋನ್ ಮಾಡಿ ಆಂಬುಲೆನ್ಸ್ ಅನ್ನ ಜೊತೆಲೇ ಕರ್ಕೊಂಡು ಬಂದು ಆ ತಾಯಿ ಒಬ್ರನ್ನ ಬರಲ್ಲ ಅಂದ್ರೂ ಬಿಡದಿಲ್ದಿರೋ ತಾಯಿನ ಕರ್ಕೊಂಡು ಹೋಗಿ ಆಂಬುಲೆನ್ಸ್ ಅಲ್ಲಿ ಕೂರಿಸ್ಕೊಂಡು ಮಿಕ್ಕಿದ ಅಕ್ಕ ತಂಗಿಯರ ಅಣ್ಣ ತಮ್ಮಂದ್ರನ್ನೆಲ್ಲ ಅಲ್ಲೇ ಸ್ಥಳದಲ್ಲೇ ಬಿಟ್ಟು ನಮ್ಗಳನ್ನೆಲ್ಲ ತಳ್ಳಿ ನನ್ನನ್ನ ಒಬ್ಬ ಅಧಿಕಾರಿ ಹೇಳ್ತಾನೆ, ಸರ್ ನೀವು ನೇರ ಹೊಣೆಯಾಗಿ ಇದಕ್ಕೆ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದ್ರೆ, ಏ ನೀನ್ ನಮ್ಮನ್ನ ಹೋಗಿ ಆ ಕಡೆ ಅಂತ ಹೇಳಿ ನನ್ನ ಮೈಯನ್ನ ಮುಟ್ಟಿ ತಳ್ಳಿರೋ ಅಂಥದ್ದು. ಅಧಿಕಾರಿಗಳಿಗೆ ನಿಮ್ ನೀವ್ ಇಲಾಖೆಯಲ್ಲಿ ಕೆಲಸ ಮಾಡ್ತೀರಿ, ಓದಿರ್ತೀರಿ, ಬರ್ದಿರ್ತೀರಿ, ಕಾನೂನು ವ್ಯವಸ್ಥೆ ಏನು ಅಂತ ಗೊತ್ತಿರ್ತದೆ. ಒಂದು ಹೆಣ್ಮಗಳನ್ನ ನೀವು ನಾವು ಶಾಲ್ ಹಾಕೊಂಡಿರ್ತೀವಿ, ಶಾಲ್ ಹಾಕೊಂಡಿದೀವಿ ಅಂತ ಗೊತ್ತಿದ್ರು ಕೂಡ ನೀವು ನಮ್ಮ ಮೇಲೆ ಆ ನಿಮ್ ನಮ್ಮನ್ನ ಅಂತ ಹೇಳಿ ಒಂದು ಏಕವಚನ ಬಳಸ್ತೀರಿ ಅಂತ ಅಂದ್ರೆ, ನೀವು ಇಂಥ ಏನು ಬಡವರಿದ್ದಾರೆ ಇವರು, ಏನು ಒಂದು ಇವತ್ತು ಅನ್ಯಾಯಕ್ಕೆ ಒಳಗಾಗಿದ್ದಾರೆ ಅಂಥವ್ರಿಗೆ ನೀವೇನ್ ನ್ಯಾಯ ಒದಗಿಸ್ಕೊಡ್ಬೋದು ಅಂತ ಹೇಳಿ ನಾವು ಯೋಚನೆ ಮಾಡಿದೀವಿ. ಯಾವುದೇ ಕಾರಣಕ್ಕೂ ಇದನ್ನ ಬಿಡೋ ಮಾತಿಲ್ಲ, ನಿಮ್ಗೆ ತಕ್ಕ ಪಾಠ ಕಳ್ಸೋವರ್ಗುನು ಬಿಡೋ ಮಾತಿಲ್ಲ. ಈ ಏನು ಅಕ್ಕಿ ಪಿಕ್ಕಿ ಜನಾಂಗದವ್ರಿದ್ದಾರೆ, ಇವರಿಂದ ನಾವು ಕನ್ನಡ ಪರ ಹೋರಾಟಗಾರರು ಇರ್ತೀವಿ. ಅವ್ರಿಗೇನ್ ನ್ಯಾಯ ಸಿಗ್ಬೇಕು ಈ ಕರ್ನಾಟಕ ರಾಜ್ಯದಲ್ಲಿ ಕಾನೂನಿನ ಅಡಿಯಲ್ಲಿ ಏನೇನ್ ನ್ಯಾಯ ಸಿಗ್ಬೇಕು ಅದನ್ನ ನಾವು ಕೊಡ್ಸೇ ಕೊಡಿಸ್ತೀವಿ ಅಂತ ಹೇಳಿ ಈ ಮುಖಾಂತರ ಹೇಳ್ತೀನಿ. ಈ ಮುಂದೊಂದಿನ ಏನಾದ್ರೂ ಈ ಖುಷಿ ವಿಚಾರದಲ್ಲಿ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಏನಾದ್ರೂ ಏನಾದ್ರೂ ಒಂದು ಸ್ವಲ್ಪ ನೀವು ಆ ಕಡೆ ಈ ಕಡೆ ಮಾಡಿ ರಿಪೋರ್ಟ್ಗಳನ್ನ ಬದಲಾವಣೆ ಮಾಡೋವಂಥದ್ದು ಇನ್ನೊಂದು ಇನ್ನೊಂದಾಯ್ತು ಅಂತ ಹೇಳಿ ನಮ್ಮ ಗಮನಕ್ಕೆ ಬಂದಿದ್ದಲ್ಲಿ ನಿಮ್ಮನ್ನಂತೂ ಯಾರೇ ಆಗಿರ್ಲಿ, ಅವರು ಡಾಕ್ಟರ್ ಆಗಿರ್ಲಿ, ಎ ಸಿ ಪಿ ಆಗಿರ್ಲಿ, ಡಿ ಸಿ ಪಿ ಆಗಿರ್ಲಿ, ಯಾರೇ ಆಗಿರ್ಲಿ, ಯಾವ ಒಂದು ಸಂಘಟನೆ ರಾಜ್ಯಾಧ್ಯಕ್ಷ ಆಗಿರ್ಲಿ, ಯಾರನ್ನೂ ಬಿಡೋ ಮಾತಿಲ್ಲ. ಎಲ್ಲಾರ್ಗು ನಮ್ಮ ಒಂದು ಕನ್ನಡ ಪರ ಹೋರಾಟಗಾರರಿಂದ ಶಿಕ್ಷೆ ಅಂತೂ ಖಂಡಿತ ಇದೆ, ಇರುತ್ತೆ. ಎಚ್ಚರಿಕೆ ಇರಲಿ. ಈ ಹೆಣ್ಮಗು ವಿಚಾರದಲ್ಲಿ ಮತ್ತೊಂದು ಸೌಜನ್ಯ ತರ ಹೋರಾಟ ಮಾಡೋದಕ್ಕೆ ಬಿಡಬೇಡಿ. ಇದು ಈಗಲೇ ಎಂಡಾಗ್ಲಿ, ಇದೊಂದೇ ನಾನು ಹೇಳೋದು ನಿಮ್ಮಲ್ಲಿ. ಇದೊಂದೇ ಎಂಡ್ ಮಾಡಿ, ಇಲ್ಲಿಗೆ ಎಂಡ್ ಮಾಡಿ ನ್ಯಾಯ ಕೊಡಿಸಿ ಆ ಹೆಣ್ಮಗುಗೆ. ಇಲ್ಲ ಅಂದ್ರೆ ಉಗ್ರವಾದಂತ ಹೋರಾಟವನ್ನ ಹಿರಿಯ ಹೋರಾಟಗಾರರ ಮುಖಾಂತರವಾಗಿ ನಾವು ಕೂತ್ಕೊಂಡು ಮಾಡ್ತೇವೆ, ಇದೇ ಗ್ರಾಮದಲ್ಲಿ ಖುಷಿ ಮನೆ ಮುಂದೆನೆ ಮಾಡ್ತೇವೆ ಅಂತ ಹೇಳಿ ಈ ಎಚ್ಚರಿಕೆ ಕೊಡ್ತಾ ಇದ್ದೀನಿ.